ತುಮಕೂರು ಜಿಲ್ಲೆಯಲ್ಲಿ ಎಲ್ಲ ಸಮುದಾಯದಲ್ಲೂ ಬಂದರು ಸುಮಾರು ಎಲ್ಲ. ಮತ್ತೆ ಒಂದು ಹೇಳ್ತೀನಿ, ಯಾವುದೇ ನಮ್ಮ ದಲಿತರ ಬಗ್ಗೆ ಕೇಸ್ ಬುಕ್ ಮಾಡಬೇಕಾದ್ರೆ ಬೇರೆಯವರು ಬಂದು ವಿಟ್ನೆಸ್ ಕೊಡೋದಿಲ್ಲ, ಅದು ನಿಮ್ಗೆ ಗೊತ್ತಿದೆ. ಪಬ್ಲಿಕ್ ರೋಡಲ್ಲಿ ಬೈದಿದ್ರಿಂದ ಅವರ ಸಂಬಂಧಿಕರೇ ಯಾರು ಕಿಡಿಗೇಡಿಗಳಿದ್ದಾರೆ, ಅವರ ಸಂಬಂಧಿಕರೇ 9 ಜನ ಬಂದವ್ರೆ. ಸ್ವಾಮಿ, ತುಂಬ ಅನ್ಯಾಯ ನಮ್ಮ ರಾಜ್ಯದ ನಮ್ಮ ಊರಿನಲ್ಲಿ ಆಗಿರ್ತಕ್ಕಂಥದ್ದು, ನಾವೇ ವಿಟ್ನೆಸ್ ಕೊಡ್ತೀವಿ. ಒಂದು 9 ಜನ ಸ್ಟೇಷನ್ಗೆ ಬಂದವರು, ಅಂಥವ್ರು ವಾಪಸ್ ಕಳಿಸಿದ್ರು. ಏನು ಹೇಳ್ತೀರಿ ಇದಕ್ಕೆ? ವಿಟ್ನೆಸ್ಸೇ ಸಿಗಲ್ಲ ನೀವು ಕಣ್ಣಂಗೆ ಬೇರೆ ಕಡೆ. ಆದರೆ 9 ಜನ ಅವ್ರ ಕಮ್ಯುನಿಟಿ ಅವರು, ಯಾರ ಮೇಲೆ ಕೇಸ್ ಹಾಕಿದ್ವಿ ಅವ್ರ ಕಮ್ಯುನಿಟಿ 9 ಜನ ಬಂದಿದ್ದಾರೆ, ಸಾಕ್ಷಿ ನಾವು ಕೊಡ್ತೀವಿ, ಇದು ಬಹಳ ಸೀರಿಯಸ್ ಆಗಿದೆ, ತೋಟ ಸುಟ್ಟಿದ್ದಾರೆ, ಜಾತಿಯಿಂದ ಪಬ್ಲಿಕ್ ರೋಡಲ್ಲಿ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಪಬ್ಲಿಕ್ ರೋಡಲ್ಲಿ 9 ಜನ ಬಂದಿದ್ದಾರೆ, ಒಬ್ರಿಬ್ಬರಲ್ಲ
ಹಂಗಂದ್ರೆ ಕಾನೂನು ಮಾಡಿದ ಸುಮ್ಮನೆ ಪೇಪರ್ಗೆ ಇದಕ್ಕೆ.
ಸರ್. ಅದೇ ಸರ್, ಕಾನೂನುಗಳು ಬರೀ ಪೇಪರ್ನಲ್ಲಿ ಮತ್ತೆ ಮಾತಾಡಲಿಕ್ಕೆ ಭಾಷಣ ಮಾಡಲಿಕ್ಕೆ ಅಷ್ಟೇ ಇದೆ ವಿನಃ, ಆದರೆ ನಿಜವಾಗ್ಲೂ ನಮಗೆ ರಕ್ಷಣೆ ಸಿಗ್ತಾ ಇಲ್ಲ. ದಲಿತರಿಗೆ ಈ ರಾಜ್ಯದಲ್ಲಿ ರಕ್ಷಣೆ ಸಿಗ್ತಾ ಇಲ್ಲ ಅಂತ ನನಗೆ ಖಂಡಿತವಾಗ್ಲೂ ಗೊತ್ತಾಗ್ತದೆ ಸರ್.
Right sir.
ತಾವಿನ್ನೂ ಏನಾದರೂ ಕೇಳ್ಬೋದು.
ಜೀವ ಭಯದಿಂದ ಯಾರು ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇರಲಿಲ್ಲ. ಆದರೆ ನಮ್ಮವರು ಕೆಲಸ ಜೀವ ಭಯ ತಡೆದು ಕಚೇರಿ ಕೆಲಸಗಳಿಗೆ ಹೋಗಿ ಹಾಜರಾಗಿದ್ರು ಕೂಡ ಏನು ಆ ಟೈಮಲ್ಲಿ ಕೆಲಸಕ್ಕೆ ಯೂಸ್ ಮಾಡಿಕೊಂಡು ಮತ್ತೆ ಏನು ಕೋವಿಡ್ ಕ್ಲಿಯರ್ ಆಯಿತು, ಆ ಟೈಮಲ್ಲಿ ಅವ್ರನ್ನ ಕೆಲಸದಿಂದ ತೆಗೆದಾಕಿದ್ರು. ಕೆಲಸದಿಂದ ತೆಗೆದ ತಕ್ಷಣ ನಾವು ಮನವಿಗಳನ್ನು ಕೊಟ್ಟು, ಇದೇ ಕಮಿಷನರ್ಗೆ ಮನವಿಗಳು ಕೊಟ್ಟಾಗ ಸರಿ ಆಯಿತು ನೋಡೋಣ ಮುಂದಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟಿದೆ. ಒಂದು ವರ್ಷ ಆದಮೇಲೆ ಕೇಳ್ತೀವಿ, ಇಲ್ಲ ನಿಮ್ಮನ್ನ ಕೆಲಸದಿಂದ ತೆಗೆದಿದ್ದೀವಿ, ಯಾವುದೇ ನೋಟಿಸ್ ಇಲ್ಲ, ಏನೂ ಇಲ್ಲ, ಮತ್ತೊಂದಿಲ್ಲ, ತೆಗೆದಾಕಿದ್ರು. ನಾವು ವಿಧಿ ಇಲ್ಲದೆ ಹೈಕೋರ್ಟ್ಗೆ ಹೋದ್ವಿ. ಕೋರ್ಟು ನಮ್ಮಂತೆ ಆದೇಶ ಆಗಿ ನೌಕರರಿಗೆ ಏನು ಕೆಲಸದಿಂದ ತೆಗೆದಿದ್ದೀರಾ ಅಲ್ಲಿಂದ ಇವ್ರನ್ನ ಜಾಯಿನ್ ಮಾಡ್ಕೊಳ್ಳೋವರೆಗೂ ಅವ್ರ ವೇತನ ಶ್ರೇಣಿ ನೀಡಿ ಅವ್ರನ್ನ ಪರ್ಮನೆಂಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಆದೇಶ ಮಾಡುತ್ತೆ. ಆ ಆದೇಶನ ನೌಕರರೆಲ್ಲ ಏನು ಅಧಿಕಾರಿಗಳು ಧಿಕ್ಕಾರ ಮಾಡಿ ರಿಟ್ ಅಪೀಲ್ ಹೋಗ್ತಾರೆ. ಅದೇ ವರ್ಷ ರಿಟ್ ಅಪೀಲ್ ಹೋಗ್ತಾರೆ. ಆದ್ರೂ ಕೂಡ ಹೈಕೋರ್ಟ್ ರಿಟ್ ಅಪೀಲ್.
ಗೊತ್ತಾಗಿದೆ, ಎಲ್ಲರೂ ಗೊತ್ತಾಗಿದೆ.
ಸೊ ಅವ್ರ ಕಡೆಯಿಂದ ಏನು ನಿಮಗೆ ಇದು ಬಂತು?
ಅದೇ ಇವರು ಇವಾಗ IG meet ಮಾಡಿದ್ವಿ, ಅವ್ರು ಇಮ್ಮಿಡಿಯೇಟ್ ನೋಡ್ರಿ ಇಂಥ ಸೀರಿಯಸ್ ಕೇಸ್ ಇದು, ಇಮ್ಮಿಡಿಯೇಟ್ ಕ್ರಮ ತಗೊಳ್ಳಿ ಅಂತ ಅವ್ರಿಗೆ ಮನವಿ ಮಾಡಿದ್ರು. ಇವರಿಗೆ DSPಗೆ ಹೇಳಿದ್ರು, ಮತ್ತು SPಗೆ ಹೇಳಿದ್ರು, ಮತ್ತು CRSL ಕೇಳಿದ್ವಿ, ಅವರು ಇಮ್ಮಿಡಿಯೇಟ್ SP ಬರೆದ್ರು. ಎಲ್ಲನೂ ತಗೊಂಡು ಮೂಲೆಗೆ ಇಟ್ಕೊಂಡು ಕೂತಿದ್ದಾರೆ ತುಮಕೂರಿನಲ್ಲಿ. ಅಂದರೆ ಇವರು ಎಲ್ಲರಿಗಿಂತ ಅವರೇ ದೊಡ್ಡವರು ಅಂತ ಆಯ್ತಲ್ಲ ಸರ್, ಇನ್ನೇನಕ್ಕೆ ಅಧಿಕಾರಿಗಳು ಬೇಕು? ಪೊಲೀಸ್ ಇಲಾಖೆ ನನಗೇನಂತಂದರೆ CRSL ಕೆಲಸ ಏನಂದರೆ ಎಲ್ಲಿ ಅಟ್ರಾಸಿಟಿ ನಡೆದಿ ಅಲ್ಲಿ ಹೋಗ್ಬಿಟ್ಟು ಕೇಸ್ ಬುಕ್ ಮಾಡಿ ಬರ್ತಕ್ಕಂಥದ್ದು ಅವ್ರ ಕೆಲಸ, CRSL ಕೆಲಸ. ಇನ್ನೇನು ಕೆಲಸ ಇಲ್ಲ ಅವರಿಗೆ. ಸುಮ್ಮನೆ ಕೂತಿರ್ತಾರೆ, ಸಂಬಳ ಕೊಡ್ತೀವಿ, ಅದೊಂದು ಇಲಾಖೆ ಅಂತ ಮಾಡಿದ್ದೀವಿ. CRSL ಏನೇನಕ್ಕೂ ಯೂಸ್ ಇಲ್ಲ ಸರ್. ಅದು ನಿಜವಾಗಿ ಮುಚ್ಚಿಬಿಡೋದೇ ಒಳ್ಳೇದು ಅನ್ಸುತ್ತೆ ನನಗೆ, ಏನೂ ಪ್ರಯೋಜನ ಇಲ್ಲ. ನಾನು ಡಾಕ್ಟರ್ ಭೀಮರಾಜ್ ಅಂತ, ಅಖಿಲ ಭಾರತ ದಲಿತ ಮಹಾಸಭಾ ಸ್ಟೇಟ್ ಪ್ರೆಸಿಡೆಂಟು.
ಸರ್, ನನಗೆ ನಾನು ಗಮನಿಸಿದಂಗೆ ನಾನು ಸುಮಾರು ತಮಗೆಲ್ಲ ಗೊತ್ತಿರುತ್ತೆ, ನಾವು 40-45 ವರ್ಷಗಳಿಂದ ಈ ಹೋರಾಟದಲ್ಲಿ ಹೋರಾಟ ಮಾಡಿ ಮಾಡಿ ನಾವು ಕೊನೆ ಗಳಿಗೆನಲ್ಲಿ ರೆಸ್ಟ್ ಮಾಡಬೇಕು ಅಂತ ಟೈಮಲ್ಲೂ ಕೂಡ ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ಯಾಕೆ ನಮ್ಮ ಕೈಲಿ ಆಗ್ತಾಯಿಲ್ಲ. ಸೊ ಎಲ್ಲ ಇಲಾಖೆಯಲ್ಲಿ ಏನಾಗ್ತಾಯಿದೆ ಅಂತಂದರೆ, ಈ ನಮ್ಮ ಅಧಿಕಾರಿಗಳಾಗಿರ್ಬೋದು, ನಮ್ಮ ಕಾರ್ಮಿಕರಾಗಿರ್ಬೋದು, ಎಲ್ಲೇ ಎಷ್ಟೇ ನಿಯತ್ತಾಗಿ, ಎಷ್ಟೇ ಶ್ರದ್ಧೆಯಿಂದ, ಎಷ್ಟೇ ಕಾನೂನು ರೀತಿಯ ಕೆಲಸ ಮಾಡ್ಕೊಂಡು ಹೋದರೂ ಕೂಡ ಅವರಿಗೆ ಅಧಿಕಾರಿಗಳಿಂದ ಅವರಿಗೆ ಒಂದು ಯಾವುದೇ ಕಾರಣಕ್ಕೆ ಅವ್ರಿಗೆ ಒಂದು ಒಮ್ಮತ ಸೂಚಿಸ್ತಾ ಇಲ್ಲ ನಮ್ಮವ್ರ ಬಗ್ಗೆ. ಏನಪ್ಪ ಅಂದರೆ, ಬೇರೆ ಏನೇ ತಪ್ಪು ಮಾಡಿದ್ರು ಕೂಡ ಇಮ್ಮಿಡಿಯೇಟಾಗಿ ಕ್ರಮ ತಗೋತಾರೆ. ನಮ್ಮವ್ರ ಮೇಲೆ ಏನೇ ನಾವು ಮನವಿಗಳು ಕೊಟ್ಟರು ಕೂಡ ನಮ್ಮ ಅಧಿಕಾರಿಗಳು ಮತ್ತು ಕಾರ್ಮಿಕರ ಮೇಲೆ ಕಾಳಜಿ ತೋರಿಸ್ತಾ ಇಲ್ಲ ಸರ್ಕಾರಗಳು, ಎಲ್ಲ ಇಲಾಖೆ ನಾನು ಹೇಳ್ತೀನಿ ಜನರಲ್ಲಾಗಿ. ಸೊ ಉದಾಹರಣೆಗೆ ಮುಜರಾಯಿ ಇಲಾಖೆಯಲ್ಲಿ ಸುಮಾರು ಕೊರೋನಾ ಟೈಮಲ್ಲಿ ಪಾಪ ಅವರ ಜೀವವನ್ನು ಲೆಕ್ಕಿಸದೆ ಅಂಥ ಟೈಮಲ್ಲಿ ಯಾರೂ ಬರ್ಲಿಕ್ಕಾಗ್ತಾ ಇಲ್ಲ, ಈಚೆ ಬರ್ಲಿಕ್ಕಾಗ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ನಡ್ಕೊಂಡು ಬಂದವರು ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗಿದ್ದಾರೆ, ಸ್ವಚ್ಛತೆ ಕಾರ್ಯ ಮಾಡಿದ್ದಾರೆ ಇಲಾಖೆಗೋಸ್ಕರ. ಅಂಥವ್ರನ್ನ ಕೊರೋನಾ ಆದ ತಕ್ಷಣ ಅವ್ರನ್ನ ಕೆಲಸದಿಂದ ವಜಾ ಮಾಡಿದ್ದಾರೆ. ಕಾರಣ ಗೊತ್ತಿಲ್ಲ, ಒಂದು ನೋಟಿಸ್ ಕೊಟ್ಟಿಲ್ಲ, ಏನು ಇನ್ಫಾರ್ಮೇಷನ್ ಇಲ್ಲ, ಇದ್ದಕ್ಕಿದ್ದಂಗೆ ಅವ್ರನ್ನ ವಜಾ ಮಾಡಿದ್ದಾರೆ ಕೆಲಸದಿಂದ. ನಾವು ಇಮ್ಮಿಡಿಯೇಟಾಗಿ ಯಾವ ಕಾರಣಕ್ಕೋಸ್ಕರ ವಜಾ ಮಾಡಿದ್ರಿ, ಅವ್ರಿಗೆ ಅನ್ಯಾಯ ಆಗ್ತಾಯಿದೆ, ಪಾಪ ಬೀದಿ ಪಾಲಾಗಿದ್ದಾರೆ, ಕೊರೋನಾ ಟೈಮಲ್ಲಿ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಅವಕಾಶ ಕೊಡಿ ಅಂತ ಎಷ್ಟೇ ಮನವಿಗಳು ಕೊಟ್ಟರು ಕೂಡ ಅವ್ರ ಗಮನಕ್ಕೆ ಹೋಗಲಿಲ್ಲ. ಕೊನೆಗೆ ನಾವು ಮಿನಿಸ್ಟ್ರಿಗೆ ಕೊಟ್ವಿ, ಮತ್ತು ಕಮಿಷನರ್ಗೆ ಕೊಟ್ವಿ, ಆದರೂ ಕೂಡ ಏನೂ ಆಗಲಿಲ್ಲ. ಕೊನೆಗೆ ನಾವೇನು ಮಾಡಿದ್ವಿ, ನ್ಯಾಯಾಲಯಕ್ಕೆ ಹೋದ್ವಿ. ನ್ಯಾಯಾಲಯಕ್ಕೆ ಹೋದಾಗ ನ್ಯಾಯಾಲಯದ ಆದೇಶ ಮಾಡಿದೆ, ಅವ್ರಿಗೆ ಯಾವ ದಿನದಲ್ಲಿ ನೀವು ಅವ್ರನ್ನ ಕೆಲಸದಿಂದ ತೆಗೆದ್ರೋ ಆ ದಿನಗಳಿಂದ ಇಲ್ಲಿಯವರೆಗೆ ಅವ್ರಿಗೆ ಏನು ಅರಿಯರ್ಸ್ ಕೊಡಬೇಕೆಲ್ಲ ಕೊಟ್ಬಿಟ್ಟು ಅವ್ರನ್ನ ಪರ್ಮನೆಂಟ್ ಮಾಡಿ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಆದೇಶ ಮಾಡಿದೆ, ಕೋರ್ಟ್ ಆದೇಶ ಮಾಡಿದೆ. ಆ ಕೋರ್ಟ್ ಆದೇಶ ಮಾಡಿದ್ರೂ ಕೂಡ ಅದನ್ನೂ ಕೂಡ ಉಲ್ಲಂಘನೆ ಮಾಡ್ತಾಯಿದ್ದಾರೆ. ಮತ್ತು ಅವರೇನು ಮಾಡ್ತಾರೆ, ಅಪೀಲ್ ಹೋದರು. ಅಪೀಲ್ ಆದರೂ ಕೂಡ ಅವರು ನಮ್ಮ ಪರವಾಗಿ ಆದೇಶ ಮಾಡಿದ್ದಾರೆ, ಇಲ್ಲ ಅವರಿಗೆ ಅನ್ಯಾಯ ಆಗಿದೆ, ಅವರಿಗೆ ಏನು ಇಲ್ಲಿಯವರೆಗೂ ಏನು ಅವರಿಗೆ ಬ್ಯಾಲೆನ್ಸ್ ಕೊಡಬೇಕು ಅದೆಲ್ಲ ಅರಿಯರ್ಸ್ ಎಲ್ಲ ಕೊಟ್ಟು ಅವ್ರನ್ನ ರೆಗ್ಯುಲರ್ ಮಾಡಬೇಕು ಅಂತಕ್ಕಂಥ ಆದೇಶ ಹೈಕೋರ್ಟ್ದಾಗಿದೆ. ಆದರೂ ಕೂಡ ಇಲ್ಲಿವರೆಗೂ ಮಾಡ್ತಾಯಿಲ್ಲ. ಕೊನೆಗೆ ಇದೇನಪ್ಪ ಈ ರೀತಿ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಕೊನೆಗೆ ಒಂದು ಪ್ರೆಸ್ ಮೀಟ್ ಕರೆದ್ಬೇಡ, ಅಟ್ಲೀಸ್ಟು ನಾವು ಪತ್ರಿಕಾ ಮಾಧ್ಯಮದವರಾದರೂ ನಮ್ಮ ಸಹಕಾರ ಕೊಟ್ಟರೆ ಅವ್ರ ಗಮನ ಸೆಳೀತಾರೆ ಅನ್ನೋ ಅಂತ ಒಂದೇ ಒಂದು ಕಾರಣಕ್ಕೆ ನಾವು ಒಂದು ಪತ್ರಿಕೋದ್ಯಮ ಮಾಡೋಣ ಅಂತ ತೀರ್ಮಾನ ತಗೊಂಡು ಇವತ್ತು ಪತ್ರಿಕಾ ಹೇಳಿಕೆ ಪತ್ರಿಕೋದ್ಯಮ ಕರೆದಿದ್ದೀವಿ ಸರ್ ಇವತ್ತು.
ನೆಕ್ಸ್ಟ್ ಏನು ಮಾಡ್ತೀರಾ ಸರ್? ನೆಕ್ಸ್ಟ್ ಏನು ಮಾಡ್ತೀರಾ?
ಅದೊಂದು. ನಂಬರ್ 2, ತುಮಕೂರು ಜಿಲ್ಲೆಯಲ್ಲಿ, ತುಮಕೂರು ಜಿಲ್ಲೆ ಕೊರಟಗೆ, ಇದು ತುಮಕೂರು ತಾಲ್ಲೂಕು ಎಂ ಗೊಲ್ಲಳ್ಳಿ ಜಿ ಹನುಮಂತರಾಯಪ್ಪ ಅಂತ ಬಹಳ ಅನಿಷ್ಟ ಅವರ ದೇವಸ್ಥಾನದಲ್ಲಿ, ಅಂಥವ್ರ ಮೇಲೆ ದೌರ್ಜನ್ಯ ಮಾಡಿ ಜಾತಿ ನಿಂದನೆ ಮಾಡಿ ಅವರ ತೋಟಕ್ಕೆ ಬೆಂಕಿ ಇಟ್ಟು ಅವರನ್ನು ಸರ್ವನಾಶ ಮಾಡಿದ್ದಾರೆ. ಅಂಥವ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರೆ ಇಲ್ಲಿನವರೆಗೂ ಅವ್ರಿಗೆ ಒಂದು ಕೇಸ್ ಬುಕ್ ಮಾಡಲಿಲ್ಲ, ಅಂಥವ್ರ ಕಲ್ಪ್ರಿಟ್ಸ್ನ ಅರೆಸ್ಟ್ ಮಾಡಲಿಲ್ಲ. ಆ ವಿಚಾರದಲ್ಲಿ ನಾನು SP ಅವ್ರು ಮೀಟ್ ಮಾಡಿದ್ದೀನಿ, ಕೊನೆಗೆ IG ಅವ್ರು ಮೀಟ್ ಮಾಡಿದ್ದೀನಿ ರವಿಕಾಂತೇಗೌಡರಿಗೆ.
ಅಲ್ಲಿಂದ ಮತ್ತು DIG CRSL ಅವ್ರು ಮೀಟ್ ಮಾಡಿದ್ದೀನಿ, ಸಮಾಜ ಕಲ್ಯಾಣ ಇಲಾಖೆ ಕೊಟ್ಟಿದ್ದೀನಿ, ಮತ್ತು ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿದ್ದೀನಿ. ಇಷ್ಟಾದರೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ. ಇಲ್ಲಿನವರಿಗೆ ಒಂದೂವರೆ ತಿಂಗಳಾಯಿತು, ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ, ಮತ್ತು ಕೇಸ್ ಬುಕ್ ಮಾಡ್ತಾ ಇಲ್ಲ ಅಂತಂದಾಗ ನಾವು ಈ ರಾಜ್ಯದಲ್ಲಿ ಏನಾದರೂ ದಲಿತರ ಕಂಪ್ಲೇಂಟ್ಗಳಿಗೆ ಮತ್ತು ಇದಕ್ಕೇನಾದರೂ ನ್ಯಾಯ ಸಿಗುತ್ತಾ? ನಾವು ಈ ಸರ್ಕಾರ ನಂಬ್ಕೊಳ್ಬೋದಾ ಅಥವಾ ಸರ್ಕಾರದ ತಪ್ಪು, ಅಧಿಕಾರಿಗಳ ತಪ್ಪು ನಂಗೆ ಅರ್ಥ ಆಗ್ತಾ ಇಲ್ಲ. ಈ ಅಧಿಕಾರಿಗಳು ಇಷ್ಟೆಲ್ಲ ಆದೇಶಗಳು ಕೊಟ್ಟಿದ್ರು ಕೂಡ ಅವರು ಕೆಳಗಡೆ ಹಾಕ್ಕೊಂಡು ಕೂತವ್ರೆ ಅಂತಂದರೆ ಇನ್ನು ಎಷ್ಟು ಮಟ್ಟಿಗೆ ಅವರು ಆ ಲೋಕಲ್ ಆಫೀಸರ್ಸ್ ಬೆಳೆದಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಅದರಿಂದ ನಾವು ನಿಜವಾಗ್ಲೂ ಹೇಳ್ತಾ ಇದ್ದೀವಿ, ನಮಗೆ ನಿಜವಾದ ನ್ಯಾಯ ಕೊಡಬೇಕು ಅಂತ ಸರ್ಕಾರದ ಗಮನದಲ್ಲಿದ್ದರೆ ಈ ಪರಿಶಿಷ್ಟ ಜಾತಿಯ ಕೇಸುಗಳನ್ನ ಇಮ್ಮಿಡಿಯೇಟಾಗಿ ಕಂಪ್ಲೇಂಟ್ ತಗೊಂಡ ತಕ್ಷಣ ಅವ್ರನ್ನ ಕೇಸ್ ಬುಕ್ ಮಾಡಿ ನ್ಯಾಯ ಕೊಡಬೇಕು ಅಂತ ಒಂದು ಆದೇಶ ಮಾಡಬೇಕು. ಈಗ ನಾನೊಂದು 5-6 ವರ್ಷಗಳ ಹಿಂದೆ ಒಂದು DGನ ಒಂದು ಆದೇಶ ಮಾಡಿಸಿದ್ದೆ. ಯಾವುದೇ ಸ್ಟೇಷನ್ನಲ್ಲಿ ದಲಿತರ ಮೇಲೆ ಸುಳ್ಳು ಕೇಸುಗಳು ಮತ್ತು ಆರೋಪಗಳಿಂದ ಇದ್ದಂಥ ಸಂದರ್ಭದಲ್ಲಿ ಮತ್ತು ಅವ್ರೇನಾದ್ರು ಕಂಪ್ಲೇಂಟ್ ಕೊಟ್ಟು ಕೇಸ್ ಬುಕ್ ಮಾಡೋ ಸಂದರ್ಭದಲ್ಲಿ ಅವ್ರನ್ನ ಅಧಿಕಾರಿ ಲೋಕಲ್ ಆಫೀಸರ್ಸ್ನೆಲ್ಲ ಕರೆಸಿ ಅದು ಪ್ರತಿ ದಿನ ಪ್ರತಿ ತಿಂಗಳಲ್ಲಿ ಒಂದು ಬಾರಿ ದಲಿತರ ದಿನ ಅಂತ ಘೋಷಣೆ ಮಾಡಿಸಿದ್ದೀನಿ. ಇಷ್ಟಾದರೂ ಕೂಡ ನಮಗೆ ನ್ಯಾಯ ಸಿಗ್ತಾ ಇಲ್ಲ ಅಂದರೆ ಇನ್ನು ಯಾವ ರೀತಿ ನಾವು ಕೆಲಸ ಮಾಡಬೇಕು ಸರ್? ಭಾಳ ಬೇಜಾರಾಗ್ತಾ ಇದೆ ನಿಜವಾಗ್ಲೂ. ಪೊಲೀಸ್ ಇಲಾಖೆ ಅಂತೂ ಇಷ್ಟೊಂದು ಕೆಳಮಟ್ಟಕ್ಕೆ ಇಳಿಯುತ್ತೆ ಅಂತ ನನಗಂತೂ ಭಾಳ ಬೇಸರ ಆಗಿದೆ. ಇಷ್ಟೆಲ್ಲ ಎಲ್ಲ ಅಧಿಕಾರಿಗಳಿಂದ.
ನಿಮ್ಮ ಕೊನೆ ಈ ಒಂದು ಪೊಲೀಸ್ ಇಲಾಖೆಯಲ್ಲಿ ಮುಜರಾಯಿ ಇಲಾಖೆ ಸರಿಯಾಗಿ ಸ್ಪಂದಿಸ್ತಾ ಇದ್ದಾರೆ. ತಮ್ಮ ನಿಲುವು ಏನು ಸರ್ ಈಗ?
ಸರ್, ನಮ್ಮ ನಿಲುವು ಏನಿಲ್ಲ, ಏನು ಹೈಕೋರ್ಟ್ ಆದೇಶನ ಧಿಕ್ಕಾರ ಮಾಡಿದ, ಏನು ಅವರು ರಿಟ್ ಅಪೀಲ್ ಹೋಗಿದೆ, ರಿಟ್ ಅಪೀಲಲ್ಲೂ ಕೂಡ ನಮ್ಮಂತೆ ಆದೇಶ ಆಗಿದೆ. ಆದೇಶನ ಧಿಕ್ಕಾರ ಮಾಡಿರೋದ್ರಿಂದ ನಮ್ಮ ಮುಜರಾಯಿ ಮಿನಿಸ್ಟರ್ ಮನೆ ಮುಂದೆ ಹೋಗ್ಬಿಟ್ಟು ಧರಣಿ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಮಹಾಸಭೆಯಿಂದ ನಿರ್ಧಾರ ತಗೊಂಡಿದ್ವಿ. ಮುಂದಿನ ದಿನದಲ್ಲಿ ಅದೇ ನಿರ್ಧಾರ ಏನು ಸ್ಟ್ರೈಕ್ ಮಾಡ್ಬೇಕಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ವಿ.
ಓಕೆ.